ಯಾರೋ ಲೇಡಿ ಅವಳೆ ಗುರು.
ಯಾರ ಹುಡುಗಿ ಹೆಂಗ್ಸು? ಹೈ, ಇವಳ್ಕೇನ ಬಂದಿತ್ತಾ? ಯಾರ ಹೆಂಗ್ಸಲ್ಲಿ? ಯಾರೋ ಊಟ ಮಾಡೋಕ್ ಕಸ್ಟಮರ್ ಬಂದಾರೆ, ಎತ್ಕೊಂಡ್ಬಿಟ್ಟಾರೆ ನೋಡ. ಕೊಯ್ ಲಡ್ಕಿ ರೇ, ಬಿಲ್ ತಗೊಳ್ಳೋ ಅಭಿ. ಕೊಯ್ ಲಡ್ಕಿ ಕರ್ದಿಯಾರೆ.
130, 180, 190.
ಫಸ್ಟ್ ಒಂದ್ ಎತ್ತಿಕೊಂಡ್ರು, ಒಂದ್ ಎತ್ಕೊಂಡ್ಬಿಟ್ಟು ಕುತ್ಕೊಂಡ್ಬಿಟ್ರು. ಆಮೇಲೆ ಅವನು ಇನ್ನೊಂದ್ ಎತ್ಕೊಂತ ಹೇಳ್ತಾವನೆ, ಅವನು ಹೋಗ್ತಾನೆ.
ಗಾಡಿ ನಂಬರ್ ತೆಗಿಬೇಕು ಗುರು ನೀನು ಅಂದ್ರಾಗ.
ಗಾಡಿ ನಂಬರ್ ಲೈಟಾಗಿ ಕಾಣಿಸ್ತಾ ಇದೆ, ಇನ್ನೊಂದ್ರ ಗೊತ್ತಾಗ್ತದೆ.
ತಿರ್ಸ್ಕೊಂಡವಳು ನೋಡು ಇವಾಗ ಗಾಡಿ ನಂಬರ್.
Received 190 rupees on Google Pay for Business.
ಹಿಂದ್ಗಡೆ ತೆಗೆದ್ನವನು.
Udaipur resolution ಅಂತ ಹೇಳಿ ನಾವೇನು ಉದಯ್ಪುರಲ್ಲಿ Congress ವರ್ಕಿಂಗ್ ಕಮಿಟಿ ಮತ್ತು ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ತೀರ್ಮಾನ ಆದಾಗ.
ಯಾರೋ ಹುಡುಗನು ಹುಡುಗಿ.
ಏ ಅಪಾರ್ಟ್ಮೆಂಟ್ಗಳಾಗಿರ್ತಾರಲ್ಲ ಗುರು. ಕಿಸ್ಕುಮ್ಮ ಹಾಕಿ ನಮ್ಮನ್ನಕ್ಕೆ ಯಾರನ್ನ
ಇನ್ಯಾರೋ ಸ್ವಲ್ಪ ಲೈಟಾಗಿ ಕ್ಲೀನಾಗಿ ಕಾಣಿಸಲ್ಲಪ್ಪ ಕತ್ಲಾಗು, ಅದಕ್ಕೆ ಲೈಟ್ ಇರ್ಬೇಕು ಅನ್ನೋದು. ಗೊತ್ತಾತಾನೆ ಇಲ್ಲ ಕ್ಲೀನಾಗಿ. ನೋಡಿ ಇಲ್ಲೆಲ್ಲ ಹೋದ್ರು, ಅದು ಬೇಡ ಅಂತಂದ್ರು.
ಅದಕ್ಕೆ ಇಲ್ಲೊಬ್ರು ಯಾರೋ ನಮ್ಮ ಮುನ್ಸ್ಲಿಮ್.
ಕಿಸ್ಕಮ್ಮ.
देख रहे तुम लोग इतना आदमी है, एक लड़की आके छू के लेके चला गया. ನೋಡ್ಕೊಳ್ಳಿ ನಂಬರ್. ಓ ಏನು ಕಾಣಿಸಲ್ಲ, ವೇಸ್ಟ್ ಕ್ಯಾಮ್ರಾ.